ನಾವು ಕಲಕೇರಿ ವೀವ್ ಪಾಯಿಂಟ್ ನೋಡಕ್ಕೆ ಹೊಟ್ಟಿದ್ದೀವಿ. ಕಲಕೇರಿ ವೀವ್ ಪಾಯಿಂಟ್ ಹೆಂಗಿರುತ್ತೆ ಅಂತ ಮುಂದೆ ಹೋಗಿ ನೋಡೋಣ. ನಾವು ಕಲಕೇರಿಗೆ ಬಸ್ಸಿಂದ ಬಂದು ಇಳ್ಕೊಂಡು ಮುಂದೆ ಟ್ರೆಕ್ಕಿಂಗ್ ಮಾಡ್ತಾ ಹೋಗ್ತಾ ಇದ್ದೀವಿ. ಹೆಂಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಯ್ ಗೆಳೆಯರೇ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಾನು Devappa B Patil Kalkeri view point ನೋಡಲು ಬಂದಿದ್ದೇವೆ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಮ್ಮ ದೋಸ್ತೊಬ್ಬ ನಾವು ವಿಡಿಯೋ ಸ್ಟಾರ್ಟ್ ಮಾಡ್ದಾಗಿಂದ ಬರೇ ತಲಿನ ಬಾಚ್ಕೊಳಕತ್ತಿದ್ದ. ಹೆಂಗೆ ಬಾಚ್ಕೊಳಕತ್ತ ನೀವು ಒಂದು ಸ್ವಲ್ಪ ನೋಡ್ರಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಯಾರು ಬಂದಾರ್ಯೋ? ಕುಮಾರ್ ಬಂದಾರ್ಯೋ? ಕುಮಾರ್ ಬಂದಾರ್ಯೋ?
ದೇವಪ್ಪ, ವ್ಯೂ ಪಾಯಿಂಟ್ ನೋಡಕ್ ಹೊಂಟೆಲ್ಲ ಹೆಂಗ ಅನ್ಸತ್ತೈತಿ?
ಕಲ್ಕೇರಿ ವ್ಯೂ ಪಾಯಿಂಟ್ ಮತ್ತು ನಂದೀಶ್ವರ ಟೆಂಪಲ್.
ಈ ಕಡೆ ಬಾ.
ಪೂರ್ತಿ ಬೆಂಕಿ ಬೆಂಕಿ. ಆ ನಂದೀಶ್ವರ ಟೆಂಪಲ್ದಾಗ ನಂದಿ ವಿಗ್ರಹ ಐತಿ.
ನಮಗೆಲ್ಲ ಗೊತ್ತಾಗೋಯ್ತು.
ಅಲ್ಲಿ ಪ್ರಸಾದ್ ಕೊಡ್ತಾರ, ತಗೊಂಡ್ ಬಂದ್ಬಿಡ್ರಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮೊನ್ನೆ ಹುಡುಗಿ ಮಣ್ಣು ಕೊಟ್ಟೇವಿ, ಅಲ್ಲೊಂದು ಕೆರೆ ಐತಿ, ಹೋಗಿ ಜಿಗದ್ ಬಿಡಪ್ಪ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ನೀನು ಮ್ಯಾಕ್ ಕಳಿಸ್ಬಿಡ್ತೀವಪ್ಪ ಹೋಗಿ ಬಿಡಕ್ಕೆ.
ಹುಡುಗಿ ಕೈ ಕೊಟ್ಟಾಳ ಅಂತ ನಾವೇನು ಕೆರೆಗೆ ಬರೀ ಬಿಡಂಗಿಲ್ಲಪ್ಪ.
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ, ಸುಮ್ನಿರು.
ಯಾಕೆ
ಲವ್ ಮಾಡ್ತಾವನೆ ಅವಳನ್ನ.
ಆಕಿನಂತ ಅಪ್ಪನಂತ ಹುಡುಗಿನ ತತ್ತೇನು.
ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಒಂದ್ ಸಾಂಗ್ ಆಡ್ತೀನಪ್ಪ ನಾ. ನೋಡ್ಕೊತೀನಿ, ಕರೋಕಿದಾಗ ಯಾವ ಚಲೋ ಸಿಗ್ತಾವ ನೋಡ್ತೀನಿ.
ಹ್ಮ್ ಹೇಳ.
ಚಲೋ ಹಾಡು ಹೇಳ.
ಒಂದ್ ಹುಡುಕ್ನಪ್ಪ ಕರೋಕಿದಾಗ ಯಾವ.
ಏ ಕೊರೋಕಿ ಬೇಡ, ಹಂಗ ಹೇಳ.
ಏ ಆಡಾಕ ಬರಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾವ್ದಾರ ಹೇಳ ಒಂದ್ ನಿನಗೆ ನೆನಪಾಗಿದ್ದು.
ಮಾನಸಿಕ ಸಾಂಗ್ ಹಾಡ್ಬೇಡ ಮತ್ತ.
ನೆನಪ ಬರತ್ತಿಲ್ಲ, ನೆನಪ ಬರತ್ತಿಲ್ಲ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿ ಒಲಿದು ಬರಲೇ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ರೋಡ್ ಹಿಡಿದು ಮಜಾ ಮಾಡ್ಕೋತ ಕಲಕೇರಿ ವ್ಯೂ ಪಾಯಿಂಟ್ ನೋಡಕ್ಕೆ ನಾವು ಹೊಂಟೇವ್ರಿ. ನಮ್ಮ ಜೊತೆ ಅದಾರ ನಮ್ಮ ದೋಸ್ತರು, ಫುಲ್ ಸಾಂಗ್ ಹಿಂಗೆ ಹಾಡ್ಕೊಂಡು ಮಜಾ ಮಾಡ್ಕೊಂತ ಹೊಂಟ್ ಬಿಟ್ಟಾರ. ಪೂರ್ತಿನ ವಿಡಿಯೋ ನೋಡ್ರಿ. ಇಲ್ಲಿ ಸುತ್ತಮುತ್ತಲಿ ಇರ್ತಕ್ಕಂಥ ವಾತಾವರಣ ಇರ್ಬೋದು, ನಮ್ಮ ವಿಡಿಯೋದೊಳಗೆ ಅಗದಿ ಫನ್ನಿ ಆಗಿರುವಂಥ ಮೂಮೆಂಟನ್ನು ನಾವು ಕ್ಯಾಪ್ಚರ್ ಮಾಡಿಕೊಂಡು ವಿಡಿಯೋ ಮುಖಾಂತರ ಮಾಡಿ ತೋರ್ಸಾಕತ್ತೀವಿ. ಮುಂದೆ ಹೆಂಗೆ ಹೆಂಗೆ ಐತಿ ಅಂತ ನೋಡ್ಕೊಂಬರ್ರಿ. ಯಾವ್ದಾರು ಒಂದು ಹಾಡು ನೀನು.
ಭಕ್ತಿಗೀತೆ.
ಹಾಡು ಸುಮ್ಮನೆ ನೀನು.
ಓ ಮನಸ್ಸೇ ಮನಸ್ಸೇ
ಹಾಂ, ನೀ ಹಾಡು.
ಕುಚಿಕೋ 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 ಚಡ್ಡಿ ದೋಸ್ತಿ ಕಣ ಕುಚಿಕೋ, ಜೀವಕ್ಕಿಂತ ಜಾಸ್ತಿ ಕಣ ಕುಚಿಕೋ, ಓ ಗೆಳೆಯ ಜೀವದ ಗೆಳೆಯ ನನ್ಗೆ ಶಾನೆ ಕೋಪ ಕಣೋ.
ಶಾನೆ ಕೋಪ ಕಣು.
ಆಣೆ ಇಟ್ಟೇಳು, ನನ್ನ ಮನೆ ಆಣೆ ಇಟ್ಟೇಳು.
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಚ್ಚಾಗು ಒಂದು ಮನಸ್ಸ, ಏನೇನ ಕಟ್ಟಕೊಂಡ ಕುಂತಿದ್ನಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ, ದೊಡ್ಡ ದೊಡ್ಡವ ಕನಸ. ಕಂಬ ನಿಂತಂಗ ನಿಂತಿದ್ದಿ ಗೆಳತಿ ಗಂಡನ ಬಗಲಾಗ,
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತುಪ್ಪದಾಗ ಕೈಯ ತೊಳೆದೇನ ಶ್ರೀಮಂತ ಹುಡುಗನ ಗಲಾಗ. ನಾವು ಕಲಕೇರಿ ವ್ಯೂ ಪಾಯಿಂಟ್ ನೋಡಕ್ಕೆ ಹೊಟ್ಟಿದ್ದೀವಿ. ಕಲಕೇರಿ ವ್ಯೂ ಪಾಯಿಂಟ್ ಹೆಂಗಿರುತ್ತೆ ಅಂತ ಮುಂದೆ ಹೋಗಿ ನೋಡೋಣ. ನಾವು ಕಲಕೇರಿಗೆ ಬಸ್ಸಿಂದ ಬಂದು ಇಳ್ಕೊಂಡು ಮುಂದೆ ಟ್ರೆಕ್ಕಿಂಗ್ ಮಾಡ್ತಾ ಹೋಗ್ತಾ ಇದ್ದೀವಿ. ಹೆಂಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ನೀವೇನಾದರೂ ಕಲಕೇರಿಗೆ ಈಗಾಗಲೇ ಹೋಗಿ ಬಂದಿದ್ರೆ ಕಲಕೇರಿ ವ್ಯೂ ಪಾಯಿಂಟ್ ಹೆಂಗೈತೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ಅದ್ರ ಜೊತೆಗೆ ನೀವೇನಾದರೂ ಹೊಸದಾಗಿ ಕಲಕೇರಿ ವ್ಯೂ ಪಾಯಿಂಟ್ ನೋಡಕ್ಕೆ ಹೊಂಟಿದ್ರಿ ಅಂದ್ರೆ ಧಾರವಾಡಲಿಂದ ಕಲಕೇರಿ ಬಸ್ ಸಿಗ್ತಾವು, ನೀವು ಕಲಕೇರಿಗೆ ಹೋಗ್ಬೇಕಾಗತ್ತೆ. ಅಲ್ಲಿಂದ ನಡ್ಕೊಂಡು ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಹೋದ್ರೆ ಕಲಕೇರಿ ವ್ಯೂ ಪಾಯಿಂಟು ನಿಮಗೆ ಸಿಗುತ್ತೆ. ರೋಡ್ ತುಂಬ ಮಜಾ ಮಾಡ್ಕೊತ ಗ್ರೀನರಿ ಇರ್ತಕ್ಕಂಥ ಹಸಿರು ಇರ್ತಕ್ಕಂಥ ಪ್ರದೇಶದೊಳಗೆ ಹಾದು ಹೋಗೋದ ಒಂದು ಮಜಾ. ಅದ್ರ ಜೊತೆ ನೀವು ದೋಸ್ತರ ಜೊತೆ ಹೋದ್ರಂಕರು ಇನ್ನೂ ಸಖತ್ತಾಗಿ ಮಜಾ ಆಗತ್ತೆ. ನಾವು ಕೂಡ ನಮ್ಮ ದೋಸ್ತರ ಜೊತೆ ಹೋಗಿದ್ವಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ಮಜಾ ಮಾಡಿದ್ವಿ. ನೀವೇನಾದ್ರೂ ವ್ಯೂ ಪಾಯಿಂಟ್ ನೋಡ್ಬೇಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಹೋರಿ, ಸಖತ್ತಾಗಿರುವಂಥ ವ್ಯೂ ಪಾಯಿಂಟ್ ಇರುತ್ತೆ, ಸಖತ್ತಾಗಿರುವಂಥ ವಾತಾವರಣ ಇರುತ್ತೆ. ಮಾರ್ನಿಂಗ್ ಟೈಮಲ್ಲಿ ನೀವು ಒಂಬತ್ತು ಗಂಟೆ ಒಳಗಡೆ ಅಥವಾ ಹತ್ತು ಗಂಟೆ ಒಳಗಡೆ ಹೋದರೆ ನಿಮಗೆ ಒಳ್ಳೆ ಬ್ಯೂಟಿಫುಲ್ ಆಗಿರ್ತಕ್ಕಂಥ ನೇಚರ್ ನೋಡೋದಕ್ಕೆ ಸಿಗುತ್ತಾ, ಒಳ್ಳೆ ಮಜಾನೂ ಬರುತ್ತೆ ಅಂತ ಹೇಳ. ಬಾ ಹೇಳ ಒಂದು ಕತೆ ಹೇಳ.
ಹ್ಮ್ ನನಗೆ ಗೊತ್ತಾಗತ್ತಿಲ್ಲ ಮರ, ನೀನು ಹೇಳ ಕತ್ತಿ, ನೀನೇ ಕತ್ತಿ ಹೇಳಗ.
ನನ್ನ ಹುಡುಗಿ ಕೈ ಕಟ್ಟಾಳು.
ವಿನಾಯಕ, ಕಲಕೇರಿ ವ್ಯೂ ಪಾಯಿಂಟ್ ಎಷ್ಟನೇ ಸಲ ನೀನು ನೋಡೋದು?
ಏ ಇದ ಫಸ್ಟ್ ಸತ ಬರತ್ತೇವ್ರಿ.
ಹೆಂಗೆ ಏನು ಏನು ಮಜಾ ಅನ್ಸಾತೈತಿ, ಹೆಂಗೆ ಅನ್ಸಾತೈತಿ?
ಏ ಭಾರಿ ವ್ಯೂ ಪಾಯಿಂಟ್ ಭರ್ಜರಿ ಐತಿ, ಗಿಡ ಪಡ.
ಹಾಂ,
ರೋಡ್ ಗೀಡ್ ಭಾರಿ ಐತಿ, ನೇಚರ್ ನೇಚರ್ ಭಾರಿ ಐತಿ, ಒಬ್ಬೊಬ್ರಿಗೆ ಒಂದೊಂದು ಹುಡುಗಿಯರ್ ಇದ್ರೆ ಇನ್ನೂ ಚಲೋ ಆಗತ್ತ.
ರೋಡು ಭಾರಿ ಐತಿ, ಕರೆಂಟ್ ಲೈಟ್ ಕಂಬ ಭಾರಿ ಐತಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ಕಲ್ಕೆರಿಗೆ ಬರ್ಬೇಕಂತ ಬರಂದಿಲ್ಲ, ನಾನು ನಮ್ಮ ಹುಡುಗಿ ಜೊತೆ ಬರ್ಬೇಕಂತ ಮಾಡಿದ್ದೆ.
ಹಾಂ,
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಬಂದೀವಿ ಬಂದೀವಿ ಬಂದೀವಿ, ಇನ್ನೂ ನಡ್ಕೋಂತ ಹೊಂಟೇವಿ. ವ್ಯೂ ಪಾಯಿಂಟ್ ಅಂಕರ್ ಬರವಲ್ದು, ಇನ್ನೂ ಎಷ್ಟು ದೂರ ಐತಂತ ನಮಗೆ ಗೊತ್ತಿಲ್ಲ, ಆದರೂ ಹೋಗ್ತೀವಿ.
ಇಲ್ಲ
ಒಟ್ಟು ಇವತ್ತು ವ್ಯೂ ಪಾಯಿಂಟ್ ನೋಡೋದಂದ್ರೆ ನೋಡುದ.
ನೋಡ್ತೇವೆ.
ಸ್ಥಳ ತುಂಬಾ ರೋಮಾಂಚನಕಾರಿಯಾಗಿದೆ ಹಾಗೂ ಅದ್ಭುತವಾಗಿದೆ. ಎಲ್ಲರೂ ಹೀಗೆ ನೋಡ್ತಾ ಇರಿ. ಕಲಕೇರಿ ವೀವ್ ಪಾಯಿಂಟ್
ದೇವಪ್ಪ, ಕಲಕೇರಿ ವ್ಯೂ ಪಾಯಿಂಟ್ ಇನ್ನೂ ಎಷ್ಟು ದೂರ ಐತಿ?
ಇನ್ನೂ ಒಂದು ಟೂ ಹಂಡ್ರೆಡ್ ಮೀಟರ್ ಐತ್ ಮಗ.
ನೀ ಮೊದ್ಲು ನೋಡಿ ಏನೇ ಇಲ್ಲ?
ನೋಡೇನು ಮಗ, ಮಸ್ತ್ ಐತು ಪ್ಲೇಸ.
ಏ ಹಿಂಗೆಲ್ಲ ಮಾಡ್ರಿ ನಾ.
ಆ ಪ್ಲೇಸ್ ನೋಡಿದ್ರೆ ಸ್ವರ್ಗಕ್ಕೆ ಒಂದೇ ಬಾಗಿಲು ಇರ್ತದ.
ಹೋಗು ದಾರ್ಯಾಗ ಚಾದ ಅಂಗಡಿ ಸಿಕ್ತು, ಮಸ್ತಾಗ ಚಾ ಕುಡಿಬೇಕಂತೇಳಿ ಚಾದ ಅಂಗಡಿ ಕಡೆ ನಮ್ಮ ಪ್ರಯಾಣ ಬೆಳೆಸೇ ಬಿಟ್ವಿ.
ಹಾಯ್
ಲವ್ ಮರಿ ಹೊಡಿತಾರೆ. ಮೂರ್ ಸ್ಪೆಷಲ್ ಟೀ ಹಾಕಿ.
ನಾಲ್ಕು ಹಾಕಿ.
ಯಾಕ್ಲ ನಾಲ್ಕು?
ನಂಗೆ ಎರಡು.
ಈ ವಾತಾವರಣಕ್ಕೆ ಒಂದು ಚಹಾ ಕುಡಿದ ಅದ್ರ ಮಜಾನ ಬೇರೆ.
ಕೊಡಸ್ತೇನೆ ಕೊಡಸ್ತೀನಿ ತಗೋ.
ಒಂದು ಡೈಲಾಗ್ ಐತಲ್ಲ ಉತ್ತರ ಕರ್ನಾಟಕ,
ಕೊಡಸ್ತೇನೆ ತರುವ,
ತಲ್ಯಾಗ ನೂರು ಟೆನ್ಷನ್ ಇಲ್ಲ ಅಂತ.
ಕೊಡಸ್ತೇನೆ ಓಯ್.
ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ತಲ್ಯಾಗ ನೂರು ಟೆನ್ಷನ್ ಇರೋಲ್ಲಕ್ಕ, ಒಂದು ಟೀ ಬಿದ್ರೆ ಸಾಕು, ಎಲ್ಲ ಸರಳ ಆಗತ್ತೆ. ಹೇಳ್ರಿ ಮತ್ತೆ ಹೇಳ್ರಿ ನೀವು.
ಕರೆ ಮಾತು ಬೈದ, ಕರೆ ಮಾತಿದ್ದ. ಚಾ ಇಲ್ಲ ಅಂದ್ರೆ ಜೀವನಾನೇ ಇಲ್ಲ ನಮ್ದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೆಕ್ಸ್ಟ್
ಚಾ ಕುಡಿ ಮುನ್ನಡಿ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye. ಹಂಗೆ ಹಿಂಗೆ ಮಾಡಿ ಇನ್ನೇನು ಕಲಕೇರಿ ವ್ಯೂ ಪಾಯಿಂಟ್ ಸನೇಕ ಬಂದ್ಬಿಟ್ವಿ. ಅಲ್ಲಿ ಬರುವಷ್ಟೊತ್ತಿಗೆ ಈ ಅಮ್ಮ ಪ್ಯಾರ್ಲನ್ ಮಾರ್ತಾ ಕುಂತಿದ್ಲು. ಅಲ್ಲಿ ಒಂದೆರಡು ಪ್ಯಾರ್ಲನ್ ತೊಗೊಂಡು ಅದ್ರ ಟೇಸ್ಟ್ ಹೆಂಗದವ ಅಂತ ನೋಡಿಕೊಂಡು ನೆಕ್ಸ್ಟ್ ವ್ಯೂ ಪಾಯಿಂಟ್ ಕಡೆ ನಮ್ಮ ಪ್ರಯಾಣ ಬೆಳೆಸಿಬಿಟ್ವಿ.
ನೋಡ್ರಿ ಮ್ಯಾಗ ಹಾಕ್ತೀರಿ, ಲೇಟ್ ಆಗುತ್ತಾ?
ಬೇಕಾ ಬೇಕಾ.
ಹ್ಞೂ
ಹ್ಞೂ ತಗೋ.
ಅಮ್ಮ ಕೊಟ್ಟಿರುವಂಥ ಪ್ಯಾರ್ಲನ್ನ ಅಂತೂ ಇಂತೂ ತಿಂದ್ಬಿಟ್ವಿ. ಪ್ಯಾರ್ಲನ್ ಮಸ್ತಾಗಿದ್ವು. ಅದಾದಮೇಲೆ ಅಲ್ಲೇ ಇರ್ತಕ್ಕಂಥ ಗುಡಿಯಿಂದ ನಮಗೆ ವ್ಯೂ ಪಾಯಿಂಟ್ಗೆ ಹೋಗೋಕೆ ದಾರಿ ಐತಿ. ಆ ದಾರಿ ಕಾಲ್ದಾರಿ ಆಗೈತಿ, ಅಲ್ಲಿ ಯಾವುದೇ ಗಾಡಿ ಗೀಡಿ ಹೋಗೋಂಗಿಲ್ಲ. ಅಲ್ಲಿ ಹೋಗ್ಬೇಕಂದ್ರೆ ನೀವೇನು ಮಾಡಬೇಕು, ನಡ್ಕೊಂಡು ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ನಮ್ಮ ದೋಸ್ತರು ನಡ್ಕೊಂಡು ಹೋಗ್ತಾ ಇದ್ರು, ಅವ್ರ ಹಿಂದೆ ನಾನು ಕೂಡ ಹೋಗ್ತಾ ಇದ್ದೆ. ಮುಂದೆ ಏನೇನು ಇರುತ್ತೆ ಅಥವಾ ವ್ಯೂ ಪಾಯಿಂಟ್ ಹೆಂಗೈತಿ ಅನ್ನೋದನ್ನು ನಾವು ಕಂಟಿನ್ಯೂ ಆಗಿ ತೋರಿಸ್ತಾ ಹೋಗ್ತೀವಿ. ಕಂಟಿನ್ಯೂ ಆಗಿ ನೀವು ವಿಡಿಯೋನ ನೋಡ್ತಾ ಬಂದ್ಬಿಡ್ರಿ ನಮ್ಮ ಜೊತೆ.
ಇಕ್ಕಟ್ಟಾದ ದಾರಿಯಲ್ಲಿ ನಾವು ಸಾಗುತ್ತಿದ್ದೇವೆ.
ನೋಡ್ರಿ ಕಲಕೇರಿ ವ್ಯೂ ಪಾಯಿಂಟು ಇನ್ನೇನು ಸನೇಕ ಬಂದ್ಬಿಟ್ಟೈತಿ. ಹೆಂಗೈತಿ ಅಂತೇಳಿ ಇನ್ನೂ ಒಂದು ಐದು ನಿಮಿಷ ಒಳಗೆ ತೋರಿಸ್ಬಿಡ್ತೀವಿ, ನೀವು ಕಂಟಿನ್ಯೂ ನೋಡ್ತಾ ಇರ್ರಿ.
ನೋಡ್ತಾ ಇರಿ, ನಗ್ತಾ ಇರಿ.
ಬಂತು ಬಂತು ಮಳೆ ಬಂತ.
ಇನ್ನೇನು ಕಲಕೇರಿ ವ್ಯೂ ಪಾಯಿಂಟ್ ಸನೇಕ್ ಬರ್ಬೇಕಾದ್ರೆ ಮಳೆ ಬಂದ್ಬಿಡ್ತು. ನಾವು ಸೇಫ್ಟಿಗೆ ಅಂತೇಳಿ ಛತ್ರಿ ತೊಗೊಂಡು ಹೋಗಿದ್ವಿ. ಹಾಗಾಗಿ ನಮ್ಮ ದೋಸ್ತರು ಛತ್ರಿ ಹಿಡ್ಕೊಂಡು ಹೊಂಟು ಬಿಟ್ಟಾರ. ಮಳೆ ಏನು ಅಷ್ಟೇನು ಜೋರಾಗಿ ಬರಲಿಲ್ಲ, ಸಣ್ಣಗೆ ಬರಾಕತ್ತಿತ್ತು. ನಾವು ಛತ್ರಿ ಹಿಡ್ಕೊಂಡು ಹೊಂಟು ಬಿಟ್ಟಿದ್ವಿ. ಹಾಗೆ ಹೋಗ್ಬೇಕಾದ್ರೆ ನಮ್ಮ ದೋಸ್ತರು ಹೇಳಿದ್ರು, ನೀವು ಮುಂದೆ ಹೋಗಿ ನಿಂದರು, ನಾವು ಛತ್ರಿ ಹಿಡ್ಕೊಂಡು ಓಡಿ ಬರ್ತೀವಿ, ವಿಡಿಯೋ ಮಾಡಂತ ಹೇಳಿದ್ರು. ಹಾಗಾಗಿ ನಾ ಮುಂದೆ ಹೋಗಿ ನಿಂತು ವಿಡಿಯೋ ಮಾಡಾಕತ್ತಿದ್ದೆ. ಅವರು ಸೊಯ್ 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 ಅಂತ ಓಡಿ ಬರಾಕತ್ತಿದ್ರು. ನಾನು ಕೂಡ ಅದನ್ನ ವಿಡಿಯೋ ಮಾಡ್ಕೊಂಡು ನಿಂತಿದ್ದೆ. ನಮ್ಮ ದೇವಪ್ಪಂದು ಯಾವಾಗಲೂ ಎಕ್ಸ್ಟ್ರಾನೇ ಇರುತ್ತೆ ರೀ ಯಾವಾಗಲೂ. ಹಂಗಾಗಿ ಒಂದು ಎಕ್ಸ್ಟ್ರಾನ ತೋರಿಸ್ತಾ ಇರ್ತಾನೆ. ಈ ವಿಡಿಯೋದಾಗ ನೋಡ್ತಿರ್ಬೋದು, ಒಂದು ಆ್ಯಕ್ಷನ್ ಎಕ್ಸ್ಟ್ರಾ ಇರ್ತಾ, ಒಂದು ಪರ್ಫಾರ್ಮೆನ್ಸ್ ಅನ್ನೋದು ಎಕ್ಸ್ಟ್ರಾನ ತೋರಿಸ್ತಾ ಇರ್ತಾನೆ ಯಾವಾಗ ನೋಡಿದ್ರು ಅವ. ಹಾಗಾಗಿ ಅದೆಲ್ಲ ಮಾಡಿಕೊಂಡು ನಾವು ಮಳಿನೂ ನಿಂತು ಛತ್ರಿ ಇಳಿಸಿ ಹೋಗ್ಬೇಕಂದ್ರೆ ನಮ್ಮ ದೇವಪ್ಪನ ಛತ್ರಿನ ಇಳಿಯವಲ್ರಿ. ಹಾಗಾಗಿ ಅವ ಏನು ಮಾಡಿದ್ದ, ಛತ್ರಿ ಇಳಿಸ್ಲಾರ್ದ ಹಾಗೆ ಹಿಡ್ಕೊಂಡು ಹೊಂಟು ಬಿಟ್ಟಿದ್ದ. ಹಂಗೆ ಹಿಂಗೆ ಮಾಡಿ ನಾವೇನು ಮಾಡಿದ್ವಿ ಅಂದ್ರೆ ಕಲಿಕೇರಿ ವ್ಯೂ ಪಾಯಿಂಟಿಗೆ ಬಂದು ತಲುಪೇ ಬಿಟ್ವಿ. ಲಾಸ್ಟಾಗಿ ಬರ್ತಾನೆ ನೋಡ್ರಿ ನಮ್ಮ ದೇವಪ್ಪ, ಇಲ್ಲೊಂದು ಆ್ಯಕ್ಷನ್ ಮಾಡೇ ಹೋಗ್ತಾನೆ, ಹಂಗೆ ಸುಮ್ಮ ಹೋಗಂಗಿಲ್ರಿ ಅವ. ಹಾಗಾಗಿ ಅದಾದಮೇಲೆ ನಾವು ಹೊಳ್ಳಿ ನೋಡಿದ್ರೆ ನಮ್ಗೆ ಕಾಣಕತ್ತೈತೆ ನೋಡ್ರಿ ಅಲ್ಲಿ, ಅದು ಕಲಕೇರಿ ವ್ಯೂ ಪಾಯಿಂಟ್ ಇರುವಂಥ ಜಾಗ. ಅಲ್ಲಿ ನೀವು ಮ್ಯಾಗ ಹೋಗಿ ನಿಂತು ನೋಡಿದ್ರೆ ನಿಮ್ಗೆ ವ್ಯೂ ಪಾಯಿಂಟ್ ಚೆನ್ನಾಗಿ ಕಾಣತ್ತೆ ರೀ. ಇದ ನೋಡ್ರಿ ಈಗೇನು ತೋರ್ಸಾಕತ್ತೀನಲ್ಲ, ಇದ ವ್ಯೂ ಪಾಯಿಂಟ್. ಇಲ್ಲಿ ನಾವು ಮ್ಯಾಗ ನಿಂತು ನೋಡಿದ್ರೆ ಪ್ರಕೃತಿ ಸೌಂದರ್ಯ ಅನ್ನೋದು ತುಂಬಿ ತುಳುಕ್ತಾ ಇರುವಂಥದ್ದು ಕಾಣುತ್ತೆ ನಮ್ಗೆ. ಇದ್ರ ಮ್ಯಾಗ ನಿಂತು ನೋಡಿದಾಗ ನಾವು ಮಾರ್ನಿಂಗ್ ಟೈಮು ಮತ್ತು ಈವ್ನಿಂಗ್ ಟೈಮು, ನಾವು ಹೋಗಿದ್ದು ಮಾರ್ನಿಂಗ್ ಟೈಮು, ಸಖತ್ತಾಗಿರುವಂಥ ನೇಚರು, ಮಂಜು ಬೀಳ್ತಾ ಇತ್ತು. ನಾವು ಇಲ್ಲಿ ಮ್ಯಾಗ ಹೋಗಿ ನಿಂತ್ರೆ ಕೆಳಗಿಂದ ಏನೂ ಕಾಣ್ತಾ ಇರಲಿಲ್ಲ, ಅಷ್ಟು ಮಂಜು ತುಂಬಿತ್ತು. ಹಾಗಾಗಿ ಈ ವ್ಯೂ ಪಾಯಿಂಟು ಮ್ಯಾಗ ಹತ್ಬೇಕಾದ್ರೆ ತುಂಬ ಹುಷಾರಿಂದ ಹತ್ಬೇಕು. ನಾವು ಕೂಡ ಈಗ ನಿಮ್ಗೆ ತೋರಿಸ್ತೀವಿ ನೋಡ್ರಿ, ಭಾಳ ಡೇಂಜರ್ ಐತಿ. ಇಲ್ಲಿ ಮ್ಯಾಗ ಯಾರನ್ನಾದ್ರೂ ಸಣ್ಣ ಹುಡ್ರನ್ನ ಕರ್ಕೊಂಡು ನೀವು ಹೋಗ್ಬೇಕಾದ್ರೆ ಅಥವಾ ನೀವೇ ಹೋಗ್ಬೇಕಾದ್ರೂ ಕೂಡ ಮ್ಯಾಗ ಹತ್ತುವಾಗ ಮತ್ತು ಕೆಳಗೆ ಇಳಿಯುವಾಗ ಭಾಳ ಹುಷಾರು ಬೇಕ್ರಿ. ಯಾಕಂದ್ರೆ ಇದರಲ್ಲಿ ಹತ್ತುವಾಗ ಇಳುವಾಗ ಮೆಟ್ಲಲ್ಲಿ ಡಿಸ್ಟೆನ್ಸ್ ಇರೋದ್ರಿಂದ ನಾವು ಹತ್ತಬೇಕಾದ್ರೆ ಹುಷಾರಿರ್ಬೇಕಾಗತ್ತೆ. ಹಾಗಾಗಿ ಹೆಂಗೆ ಹೆಂಗೆ ಐತೆ ಅಂತ ನೋಡ್ಕೋತ ಹೋಗೋಣ ಬರ್ರಿ, ಎಷ್ಟು ಡಿಸ್ಟೆನ್ಸ್ ಇರುತ್ತೆ ಮತ್ತು ನಾವು ಹೆಂಗೆ ಹೋಗ್ಬೇಕಂತ ಗೊತ್ತಾಗತ್ತೆ ನೋಡ್ರಿ. ಕೆಳಗಡೆಯಿಂದ ನಾವು ದಾರಿ ಇಲ್ಲ ಇದಕ್ಕೆ, ಕೆಳಗಡೆಯಿಂದ ಹಾಸಿ ನಾವು ಮ್ಯಾಗ ಬಂದ್ವಿ. ಮ್ಯಾಗ ಹೋಗ್ಬೇಕಾದ್ರೆ ನಮ್ಮಿಂದ ನಮ್ಮ ದೋಸ್ತರು ಕೂಡ ಬರ್ತಾ ಇದ್ರು. ಹೆಂಗೆ ಹೆಂಗೈತೆ ಅಂತ ನಾವು ನೋಡ್ಕೋತ ಹೋಗೋಣ. ಹಾಗೆ ಒಂದು ಸಾಂಗ್ ಕೂಡ ನಾವು ನೆಕ್ಸ್ಟ್ ಹಾಡ್ಕೋತ ಹೋದ್ವಿ ನೋಡ್ರಿ, ಹೆಂಗೈತೆ ಅಂತ ಅಂದು ನೋಡ್ರಿ, ನಿಮ್ಗೆ ಮುಂದೆ ತೋರಿಸ್ತಾ ಹೋಗ್ತೀನಿ.
ಬರ್ರಿ. ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಕೆಲಸವು ಮುಂದೆ. ಫೋನ್ ಬಿತ್ತಂದ್ರೆ ತಳಾಕ ನೋಡು.
ವ್ಯೂ ಪಾಯಿಂಟ್ ಮ್ಯಾಗ ಮ್ಯಾಗ ಹತ್ಬೇಕಂದ್ರೆ ಭಾಳ ಡೇಂಜರ್ ಇತ್ತು ರೀ. ಜನಪರ ಕಾಳಜಿ ಇರ್ತಕ್ಕಂಥ ನಮ್ಮ ದೇವಪ್ಪ ಒಂದು ಸಣ್ಣ ಪಾಪು ಅಥವಾ ಸಣ್ಣ ಹುಡುಗಿ ಹಿಡ್ಕೊಂಡು ಮ್ಯಾಗ ಹತ್ತಸಾಕತ್ತಿದ್ದ. ಪಾಪ ಆಕಿಗೆ ಹತ್ತಕ್ಕೆ ಬರಾಕತ್ತಿದ್ದಿಲ್ಲ, ಅದಕ್ಕೆ ಆ ಸಣ್ಣ ಹುಡುಗಿ ಹಿಡ್ಕೊಂಡು ಮ್ಯಾಗ ಹತ್ಸಾಕತ್ತಿದ್ದ. ಅಷ್ಟೊತ್ತಿಗೆ ನಾವು ಮ್ಯಾಗ ಹತ್ತೇ ಬಿಟ್ವಿ. ಆಲ್ರೆಡಿ ಮ್ಯಾಗ ಜನ ತುಂಬಿ ತುಳ್ಕಾಕತ್ತಿತ್ತು ರೀ. ಯಾಕಂದ್ರೆ ಆಲ್ರೆಡಿ ನಮ್ಕಿ ಮುಂಚೆ ಬಂದವರು ಮ್ಯಾಗ ನಿಂತು ವ್ಯೂ ಪಾಯಿಂಟ್ನ ನೋಡ್ತಾ ಇದ್ರು ಅಥವಾ ವ್ಯೂನ ನೋಡ್ತಾ ಇದ್ರು. ಹಾಗಾಗಿ ಜನ ತುಂಬಿ ತುಳ್ಕಾಕತ್ತಿತ್ತು. ಮ್ಯಾಗ ಹೋಗಿ ನಾವು ವ್ಯೂ ಪಾಯಿಂಟ್ನ ನೋಡಾಕತ್ತಿದ್ವಿ. ವ್ಯೂ ಹೆಂಗೆ ಕಾಣಕತ್ತೈತಿ ಅಂತ ನೋಡ್ರಿ, ಯಾಕಂದ್ರೆ ಮಸ್ತ್ ಆಗೈತಿ.
ಆಲ್ರೆಡಿ ಮಂಜು ಬಿದ್ದಿತ್ತು. ಬೆಳಗ್ಗೆ ನಾವು ಎಂಟೂವರೆ ಒಂಬತ್ತರ ಸುಮಾರು ಹೋಗಿದ್ರಿಂದ ಆಲ್ರೆಡಿ ಮಂಜು ಬಿದ್ದು ತುಂಬಿತ್ತು, ಯಾವುದು ಏನೂ ಕಾಣ್ತಾ ಇರಲಿಲ್ಲ. ಹಾಗೆ ನೋಡ್ತಾ ಒಂದು ಸ್ವಲ್ಪ ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಟ್ಟ ಮೇಲೆ ಎಲ್ಲ ಕ್ಲಿಯರ್ ಆಯಿತು. ಈ ಪ್ರಕೃತಿ ಯಾವ ರೀತಿ ಕಾಣುತ್ತಾ ಅನ್ನೋದನ್ನು ನೀವು ಒಂದ್ಸರಿ ನೋಡ್ರಿ. ಇಷ್ಟು ಸಖತ್ತಾಗಿರುವಂಥ ಪ್ರಕೃತಿ ಐತಿ. ಅದಕ್ಕೋಸ್ಕರ ನೀವೇನು ಮಾಡ್ರಿ ಅಂದ್ರೆ,
ಅಂತೂ ಇಂತೂ ಕಲಕೇರಿ ವೀವ್ ಪಾಯಿಂಟ್ ನೋಡಿದ್ವಿ. ಬೆಂಕಿ ಐತಿ, ಬೆಂಕಿ.
ಬೆಂಕಿ.
ವ್ಯೂ ಪಾಯಿಂಟ್ ನೋಡ್ಕೊಂಡು ವಾಪಸ್ ಬರಬೇಕಾದ್ರೆ ಇಲ್ಲೊಂದು ಫ್ರೆಂಡ್ಸ್ ಗ್ರೂಪು ರೀಲ್ಸ್ ಮಾಡ್ತಾಯಿದ್ರು. ನಾವು ಏನೇನು ಮಾಡ್ತಾರಂತ ನೋಡ್ಕೋತ ನಿಂತಿದ್ವಿ. ಅಂತೂ ಇಂತೂ ರೀಲ್ಸ್ನ ಕಂಪ್ಲೀಟ್ ಮಾಡಲಿಲ್ಲ, ನಾವು ಅಂಕರ್ ಬಂದುಬಿಟ್ವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ತಾಪ ಬತ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ನನರ್ದೆ ಒಂದರ್ದು ಕೊಳ್ಳ ನಿನ್ನ ಕದ ಇಲ್ಲ.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗಿರ್ತದೆ.
ವ್ಯೂ ಪಾಯಿಂಟ್ ನೋಡಿಕೊಂಡು ಮಜಾ ಮಾಡಿಕೊಂಡು ಮತ್ತೆ ನಡ್ಕೊತ ಕಲ್ಕೇರಿ ಕಡೆ ಹೋಗ್ಬೇಕು ಅಂದ್ಕೊಂಡಿದ್ವಿ. ಆದರೆ ಏನು ಮಾಡೋದು, ಮಳೆ ಜಾಸ್ತಿ ಆದ ಕಾರಣದಿಂದ ನಾವೇನು ಮಾಡಿದ್ವಿ ಅಂದ್ರೆ ಅಲ್ಲೇ ತುಂಬಿ ಬರ್ತಕ್ಕಂಥ ಒಂದು ಗಾಡಿ ತರ್ಬಿಸಿ ಜಾಗ ಇಲ್ಲಂದ್ರೂ ಕೂಡ ಹಿಂದೆ ಹತ್ತಿ ನಿಂತು ಬಿಟ್ವಿ. ಅಣ್ಣ ಸಾಂಗ್ ಸೂಪರ್ ಹಾಕಿಬಿಟ್ಟಿದ್ದ, ಮಳೆ ಬರಾಕತ್ತಿತ್ತು. ಮಜಾ ಮಾಡ್ಕೊತ ಹಾಡ ಆಡ್ಕೊತ ಮತ್ತೆ ಕಲ್ಕೇರಿ ಕಡೆ ಬಂದು ತಲುಪಿಬಿಟ್ವಿ. ಕಲ್ಕೇರಿಗೆ ಬಂದು ನಮ್ಮ ಧಾರವಾಡ ಬಸ್ ಹಿಡ್ಕೊಂಡು ಮತ್ತೆ ಧಾರವಾಡಕ್ಕೆ ಬಂದು ನಮ್ಮ ನಮ್ಮ ಹಾಸ್ಟೆಲ್ಗಳಿಗೆ ನಾವು ಮತ್ತೆ ಬಂದುಬಿಟ್ವಿ. ಹೆಂಗಿತ್ತು ವಿಡಿಯೋ ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ.